So ಬಂಧುಗಳೇ, ಈ ವಿಡಿಯೋದಲ್ಲಿ ಒಂದು ಬಹಳ ಮುಖ್ಯವಾದ ಮಾಹಿತಿ ನೀಡ್ತಿದ್ದೀನಿ. ಸೊ ಇದುವೇ ಬೇಡ್ರುಗಳಿಗೆ ಹೋಗ್ತಕ್ಕಂಥ ರಸ್ತೆ. ಸೊ ಫಾರೆಸ್ಟು ಒಳಗಡೆ ಹೋಗ್ಬೇಕಂತೆ. ಸೊ ಅಲ್ಲಿ ಅನುಮತಿ ಇಲ್ಲ, ಆದ್ದರಿಂದ ನಾವು ಹೋಗೋದಿಲ್ಲ. ಸೊ ನಾವು ಇಲ್ಲಿ ಪುಣಜನೂರು ಅಂತಕ್ಕಂಥ ಒಂದು ಗ್ರಾಮವನ್ನು ಕಾಣಬಹುದು. ಇಲ್ಲಿ ವೀರಪ್ಪನ್ನು ಏಳು ಜನರನ್ನು ಹತ್ಯೆ ಮಾಡಿದಂತಹ ಸ್ಥಳ ಇದು. ಏಳು ಜನರನ್ನು ಹತ್ಯೆ ಮಾಡಿದಂತಹ ಊರು ಇದುವೇ ಪುಣಜನೂರು. ಆ ಕಾಲ ಹಂಗಿತ್ತು. ಸೊ ಇದು ಫಾರೆಸ್ಟ್ ಚೆಕ್ ಪೋಸ್ಟ್ ಇದು. ಸೊ ಇಲ್ಲಿ ಸ್ಥಳೀಯರಿಗೆ ಮಾತ್ರ ಅವಕಾಶ, ನಮಗೆ ಅವಕಾಶ ಇಲ್ಲ. ಹೊರವಲಯದಿಂದ ಬಂದವ್ರಿಗೆ ಅವಕಾಶ ಇಲ್ಲ. So B R T check post ಇದು ನೋಡಿ. ಹಾಂ
ಅವರು ಮನೇಲಿ ಕೂತ್ಕೊಂಡ್ರೆ ವೀರಪ್ಪನ ವಿಚಾರ ಎಲ್ಲ ಹೇಳ್ತಾರೆ.
ಹಾಂ ಹೌದು ಹೌದು ಹೌದು. ಸೊ ನಾವು ನೆಕ್ಸ್ಟ್ ಇನ್ನೊಂದು ಸಲ ಬರ್ತೀವಿ. ಬಂದಾಗ ನಾವು ಏನೋ ಈ ಒಂದು ಗ್ರಾಮದಲ್ಲಿ ಒಂದು ಬಹಳ ಮುಖ್ಯವಾದ ಮಾಹಿತಿ ನೀಡ್ತೀವಿ. ಸದ್ಯಕ್ಕೀಗ ನಾವು ಹಾಸನೂರು ಭೇಟಿ ನೀಡ್ತಾ ಇದ್ದೀವಿ. ಸೊ ಈ ಗ್ರಾಮ ನೋಡ್ಕೊಳ್ಳಿ, ಈ ಗ್ರಾಮ ನೋಡ್ಕೊಳ್ಳಿ. ಸೊ ಈ ಗ್ರಾಮದಲ್ಲಿ ವೀರಪ್ಪನ್ ಏಳು ಜನರನ್ನು, ಗ್ರಾಮಸ್ಥರನ್ನು ಹತ್ಯೆಗೈದಂತಹ ಸ್ಥಳ ಇದು. ಸೊ ವಿಷಯ ಇಷ್ಟೇ, ವೀರಪ್ಪನ ಹೆಂಡತಿ ಮುತ್ತುಲಕ್ಷ್ಮಿಯವ್ರನ್ನ ಏನೋ ತೋರಿಸ್ಕೊಟ್ರು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಗ್ರಾಮದ ಗ್ರಾಮಸ್ಥರು ತೋರಿಸ್ಕೊಟ್ರು, ಪೊಲೀಸ್ನವ್ರಿಗೆ ಹಿಡಿದು ಕೊಟ್ಟರು. ಈ ಒಂದು ಹೇಳಿಕೆಯ ಮೇಲೆ ಸೊ ಅವ್ರನ್ನ ಏಳು ಜನರನ್ನ ಹತ್ಯೆ ಮಾಡ್ತಾರೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ವೀರಪ್ಪನ್ ಮತ್ತು ಆತನ ಸಹಚರರು ಹತ್ಯೆ ಮಾಡಿದ್ರು ಅಂತಕ್ಕಂಥ ಒಂದು ಮಾಹಿತಿ. ಸೊ ಇದುವೇ ಪುಣಜನೂರು ನೋಡಿ, ಈ ಗ್ರಾಮದ ಗ್ರಾಮಸ್ಥರನ್ನ. ಸೊ ನೆಕ್ಸ್ಟ್ ಇನ್ನೊಂದ್ಸಲ ಈ ಸಂಬಂಧಿತ ಹೆಚ್ಚಿನ ಮಾಹಿತಿ ನೀಡ್ತೀನಿ. ದಯವಿಟ್ಟು ಮುಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ಪಡೆಯೋಣ. ಈಗ ಹಾಸನೂರು ಹೋಗ್ಬೇಕು ನಾವು. ಸೊ ನೋಡ್ಕೊಳ್ಳಿ ಗ್ರಾಮ. ಸೊ ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ದೊಡ್ಡದಾದ ಒಂದು ಅರಣ್ಯ ಪ್ರದೇಶ ಇದೆ ಬಂಧುಗಳೇ. ಈ ಅರಣ್ಯ ಪ್ರದೇಶ ಅಂದರೆ ಇದು ಬಿ ಆರ್ ಹಿಲ್ಸು ಮತ್ತು ಬೇಡಗುಳಿ, ಮತ್ತು ಈ ಕಡೆ ನಮ್ಮದು ಏನೋ ಈ ಒನಮೇಟಿ ಎಸ್ಟೇಟ್ ಅಂತಾರೆ. ಸೊ ಅದೆಲ್ಲ ಸುತ್ತುವರೆದ ಪ್ರದೇಶ ಇಲ್ಲಿ. ಆದ್ದರಿಂದ ಏನಾಗ್ತಿತ್ತು ಅಂದರೆ, ಕಾಡಿನಲ್ಲೇ ವಾಸವಿದ್ದಂತಹ ವೀರಪ್ಪನ್ ಈ ಕಾಡಿನ ಸಮೀಪದಲ್ಲಿರ್ತಕ್ಕಂಥ ಏನೋ ಈ ಬುಡಕಟ್ಟು ಜನಾಂಗದವರು ವಾಸಿಸ್ತಕ್ಕಂಥ ಸ್ಥಳಗಳನ್ನು ಅನುಸರಿಸಿ ಜೀವನವನ್ನು ಮಾಡ್ತಿದ್ದ ಅಂತಕ್ಕಂಥ ಒಂದು ಮಾಹಿತಿ ಇದೆ.
ವೀರಪ್ಪನ್ ಮತ್ತು ಆತನ ಸಹಚರರು ಏನು ಕಾಡಂಚಲ್ಲಿರ್ತಕ್ಕಂಥ ಈ ಒಂದು ಹಳ್ಳಿಗಳಲ್ಲಿ ಅದನ್ನು ಸಹ ಅವ್ರಿಗೆ ಬೇಕಾದಂತಹ ಅಗತ್ಯ ವಸ್ತುಗಳನ್ನು ಪಡೆಯುತ್ತಿದ್ದರು ಅಂತಕ್ಕಂಥ ಒಂದು ಮಾಹಿತಿ ಇದೆ. ಸೊ ಅದರ ಮೇರೆಗೆ ಈ ಒಂದು ಪುಣಜನೂರು ಗ್ರಾಮದ ಒಂದು ಪರಿಚಯವನ್ನು ಮಾಡಿಕೊಟ್ಟಿರ್ತೀನಿ. ಇಲ್ಲೊಂದು ಬ್ಯೂಟಿಫುಲ್ ವ್ಯೂ ಇದೆ. ಸೊ ಆ ಒಂದು ವ್ಯೂನ ಒಂದು ದರ್ಶನವನ್ನು ಪಡೆಯಿರಿ. ಸೊ ಮುಂದಿನ ಬಾರಿ ಈ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ಪ್ರಸಾರ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ, ಇಲ್ಲೊಂದು ಬ್ಯೂಟಿಫುಲ್ ವ್ಯೂ ಸಿಗುತ್ತೆ. ಹಾ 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 ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. Very nice, very nice. ಆವೀಸ್ ಚೆನ್ನಾಗಿದ್ರೆ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಒಂದು ಶೇರ್ ಮಾಡಿ. ಧನ್ಯವಾದಗಳು.